Hello shoppers, welcome back to my channel Sylvia the Shoppy. ಈ ವ್ಲಾಗ್ ಅಲ್ಲಿ ನಾವು ಬಜೆಟ್ ರೇಂಜ್ ಅಲ್ಲಿ ಜಸ್ಟ್ ಕೆ ಜಿ ವೈಸ್ ಅಲ್ಲಿ ನಿಮಗೆ blankets, bedsheets, bed covers, pillow covers and curtains and P ಜಿನಲ್ಲೆಲ್ಲ use ಮಾಡ್ತಾರಲ್ವಾ Bed sheets, bed spreads, pillow covers and curtains ಮತ್ತೆ ಗೆಸ್ಟ್ ಹೌಸ್ ಹೋಟೆಲ್ಸ್ ಎಲ್ಲ ಯೂಸ್ ಮಾಡೋ ಅಪೋಲ್ಸ್ಟ್ರಿ ಐಟಮ್ಸ್ ಎಲ್ಲಾನು ಕೆ ಜಿ ಲೆಕ್ಕ ನಿಮಗೆ ಎಲ್ಲಿ ಸಿಗತ್ತೆ ಅಂತ ಒಂದು ಸೂಪರ್ ಶಾಪ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇವ್ರ ಹತ್ರ ಹೋಲ್ಸೇಲ್ ರೀಟೇಲ್ ಎರಡೂ ಅವೈಲೇಬಲ್ ಇರುತ್ತೆ, ಶಿಪ್ಪಿಂಗ್ ಅವೈಲೇಬಲ್ ಇರುತ್ತೆ. ಸೊ ನೀವು ಡೈರೆಕ್ಟಾಗೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ತುಂಬ ಕಲೆಕ್ಷನ್ಸ್ ಇದೆ. ಇವತ್ತು ಜಸ್ಟ್ ಸ್ಯಾಂಪಲ್ ಆಗಿ ಒಂದಿಷ್ಟು ಐಟಮ್ಸ್ ನಮ್ಗೆ ತೋರಿಸಿದ್ದಾರೆ ವಿತ್ ಪ್ರೈಸಸ್ ಜೊತೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಯೂಸ್ ಆಗುತ್ತೆ. ಎಲ್ಲ handloom ವೆರೈಟೀಸ್ ಇಟ್ಟಿದ್ದಾರೆ, Bed sheets ಎಲ್ಲ, ಮತ್ತೆ ನಿಮಗೆ ಬೇಬಿ ಬ್ಲ್ಯಾಂಕೆಟ್ಸು ತುಂಬಾನೇ ಸಾಫ್ಟ್ ಇರುತ್ತೆ ಅಲ್ವಾ, ಅಂತ ಬ್ಲ್ಯಾಂಕೆಟ್ಸು ಆ್ಯಂಡ್ ಇನ್ನ ಏನೇನೋ ಐಟಮ್ಸ್ ಎಲ್ಲ ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲ ತುಂಬಾ ಇಟ್ಟಿದ್ದಾರೆ. ಸೊ ಬನ್ನಿ ಶಾಪಲ್ಲಿ ಇರೋ ಕಲೆಕ್ಷನ್ಸ್ ನ ನೋಡೋಣ. Thank you for watching and happy shopping guys.
Sri Venkateshwara Enterprises, Ramachandrapura first main road.
ಎಲ್ಲಿ ಬರುತ್ತೆ ನಿಮ್ಮ shop? Okay, so ಏನು ಸ್ಪೆಷಲ್ ಇದೆ ನಿಮ್ಮ ಶಾಪಲ್ಲಿ?
Bedsheet, blanket, quilt, curtains, fitted bedsheets,
ಓ ಓಕೆ, ಟವಲ್ಸ್ ಎಲ್ಲ.
pillow ಲೆಕ್ಕ ಪ್ಯೂರ್ ಕಾಟನ್.
ಪ್ಯೂರ್ ಕಾಟನಾ?
ಹಾಂ ಮೇಡಮ್,
ತೋರಿಸಿ. ಇದು ಎಷ್ಟಾಗ್ಬೋದು ಒಂದು ಅಂದಾಜು? ಎಷ್ಟು ಕೆ ಜಿ ಬರುತ್ತೆ ಇದಕ್ಕೆ?
ಇದು ತೌಸಂಡ್ ರುಪೀಸ್ ಬೀಳುತ್ತೆ ಮೇಡಮ್. ಒಂದು
ಎಷ್ಟು ಕೆ ಜಿ ಬರುತ್ತೆ ಇದಕ್ಕೆ ಸರ್?
ಎರಡು ಕೆ ಜಿ ಒಳಗೆ ಬರುತ್ತೆ.
So thousand six fifty, ಒಂದೂವರೆ ಕೆ ಜಿ.
ಹಾಂ ಹಾಂ ಸಿಕ್ಸ್ ಹಂಡ್ರೆಡ್ ಕಿಲೋ ಮೇಡಮ್ ಇದು.
ಕೆ ಜಿ ಎಷ್ಟು ಸರ್ ಇದು? Six hundred rupees K G.
Six hundred, four hundred, five hundred. ಇದು ಫೋರ್ ಹಂಡ್ರೆಡ್.
ಇದಕ್ಕಾದರೆ ಎಲ್ಲ ಬಾರ್ಡರ್ ಎಲ್ಲ ಸ್ಟಿಚ್ ಆಗಿದೆಯಲ್ಲ.
ಹೌದು ಮೇಡಮ್, ಇದು ಫೋರ್ ಹಂಡ್ರೆಡ್ ಕಿಲೋ.
ಇದು ಫೋರ್ ಹಂಡ್ರೆಡ್ ಕಿಲೋ ಈ ಥರದ್ದು.
ಹಾಂ,
ಓ, ಇದನ್ನ ಸಾಫ್ಟಾಗಿ ತುಂಬ ಚೆನ್ನಾಗಿದೆ.
ಇದೆಲ್ಲ ಫೋರ್ ಹಂಡ್ರೆಡು ಸಾಫ್ಟು. ಇದೆಲ್ಲ ಫೋರ್ ಹಂಡ್ರೆಡ್ ಕಿಲೋ. ಇದು ಇದು ಟೂ ಕೆ ಜಿ ಬರುತ್ತೆ ಮೇಡಮ್.
ಓ, ಇದು ತುಂಬ ಸಾಫ್ಟ್ ಆಗಿದೆ.
ಡಬಲು ಸ್ವಲ್ಪ ದಪ್ಪ ಜಿ ಎಸ್ ಎಮ್ ಇದೆ, ಸಿಂಗಲ್ ಇದೆ.
ಓ, ಟೂ ಕಿಲೋ.
ಟೂ ಕಿಲೋ ಪ್ಲಸ್.
ಇದು ತುಂಬ ಸಾಫ್ಟ್ ಆಗಿದೆ, ಇನ್ನು ಥಿಕ್ಕಾಗಿದೆ.
ಅವೆಲ್ಲ ಅದನ್ನೇ ಕಲರ್ಸು. ಇದೆಲ್ಲ ಕಲರ್ಸು, Full colours.
ಇದು six hundred rupees K G quilt combinations.
ಅದು
ಇದು ಫೋರ್ ಹಂಡ್ರೆಡ್ ರುಪೀಸ್ ಕ್ವಿಲ್ಟ್ದು ಕಲೆಕ್ಷನ್ಸ್ ಎಷ್ಟಿದೆ. ಇದು five hundred kilo, super soft ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ. Very nice. Five hundred kilo. ಡಬಲ್ಗೆ around one and half K G ಬರುತ್ತೆ ಇದು ಸಾಫ್ಟ್ ಬ್ಲ್ಯಾಂಕೆಟ್ಸು.
open ಮಾಡಿ
ಸಿಂಗಲ್ ಬ್ಲ್ಯಾಂಕೆಟಿಗೆ ಎಷ್ಟು ಕೆ ಜಿ ಬರ್ಬೋದು ಇದು?
ಒನ್ ಕಿಲೋ ಬರುತ್ತೆ madam.
One kilo.
Fitted five by six and half, six by six and half, king size bedsheet fitted.
Okay, O different sizes ಸಿಗತ್ತೆ fitted.
ಹಾಂ, three by six, five by six, six by six and half, ಮೂರು ಸೈಜ್ ಸಿಗುತ್ತೆ.
ಹಾಂ okay, ಹ್ಞೂ ಹ್ಞೂ ಓಕೆ, ಮೂರು ಸೈಜಸ್ ಸಿಗತ್ತೆ.
ಹಾಂ,
ಸೊ ಇದು ಕಾಟನ್ ವೆರೈಟಿನಾ?
ಕಾಟನ್
ಎಷ್ಟಾಗುತ್ತೆ ಇದು?
ಸೆಟ್ ತೊಗೊಂಡ್ರೆ five hundred with pillow cover.
ಓ, ಇದರಲ್ಲಿ ಬೇರೆ ಬೇರೆ ಪ್ರಿಂಟ್ಸ್ ಸಿಗತ್ತೆ.
ಹಾಂ, ಸಿಗುತ್ತೆ ನೋಡಿ ಈ ಥರ.
ಹಾಂ, ಸೂಪರ್ ಆಗಿದೆ.
ಇದೆಲ್ಲ ಅದೇ
Okay, nice. So pillow cover ತೋರಿಸಿ.
With pillow cover.
Standard size pillows.
Standard eighteen by twenty seven size.
Okay, ಸಖತ್ ದೊಡ್ಡದಾಗಿದೆ. Okay, nice. So five hundred rupees.
ಹಾಂ, with pillow two hundred rupees.
ಚೆನ್ನಾಗಿದೆ. Curtain varieties ಸಿಗತ್ತೆ.
ಹಾಂ, two hundred two hundred per piece ಇದೆ.
pure cotton ಅಲ್ವಾ? Just two hundred rupees.
ಇನ್ನು ಇದು ಕಮ್ಮಿ ಕ್ವಾಲಿಟಿ ಅಂದರೆ ಪಿ ಜಿ ಐಟಮ್ ಇದೆ, cotton bedsheet.
Okay okay ಹಾಂ ಹಾಂ
ಅದನ್ನು one twenty per piece, hundred rupees per piece.
Okay, so ಆ ರೇಂಜಲ್ಲೂ ಸಿಗತ್ತೆ.
ಹಾಂ, ಪಿ ಜಿಗೆ ಇದು ಮೇಡಮ್ ಹೋಟೆಲ್ದು
ಪಿ ಜಿಗೆಲ್ಲ ತುಂಬ ತಗೊಂಡು ಹೋಗಿ. ಹಾಂ,
single bedsheet with pillow cover ಬರುತ್ತೆ, with two fifty with pillow cover, with stripes design, cell satin stripes.
okay, with pillow cover. Okay, ಹೌದು, it's got that. Hotels ಅಲ್ಲೆಲ್ಲ ತುಂಬ ಯೂಸ್ ಮಾಡ್ತಾರೆ ಅಲ್ವಾ?
ಹಾಂ, ಹೋಟೆಲ್, ಹೌದು, ಹೋಮ್ ಸ್ಟೇ, ಗೆಸ್ಟ್ ಹೌಸ್ಗೆ, ಹೋಟೆಲ್ಸ್ಗೆ ತೊಗೊಳ್ತಾರೆ.
ಎಸ್ ಎಸ್ ಹ್ಞೂ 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 ಓಕೆ, ಸೊ ಅದು ಸಿಗತ್ತೆ ನಿಮ್ಮ ಹತ್ರ.
ಹಾಂ ಹಾಂ ಹೌದು. ಇದು ಬಂದು ಎಕ್ಸ್ಪೋರ್ಟ್ ಸೆಟ್ ಮೇಡಮ್. ಇದು ಪ್ಲೈನ್ ಬರುತ್ತೆ with fitted flat sheet, two pillow cover ಬರುತ್ತೆ, ಫುಲ್ ಸೆಟ್ ಬರುತ್ತೆ.
ಹಾಂ ಹ್ಞೂ ಓಕೆ
ಇದು ತೌಸಂಡ್ ರುಪೀಸ್ ಆಗುತ್ತೆ, ಎಕ್ಸ್ಪೋರ್ಟ್ ಇಂಡಿಯಾದು.
ಓಕೆ ಹಾಂ ಹಾಂ ಓಕೆ, ನೈಸ್.
ಇದು ಒಂದು ಕಾರ್ಪೆಟ್.
ಓಕೆ, ಕಾರ್ಪೆಟ್ಸು ಸಿಗತ್ತೆ.
ಇವೆಲ್ಲ ಇವೆಲ್ಲ ಕಿಲೋ ಲೆಕ್ಕ.
ಕಿಲೋ ಲೆಕ್ಕನೇ.
ಹಾಂ, ಇದು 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 ಫೋರ್ ಹಂಡ್ರೆಡ್ ಕಿಲೋ ಮೇಡಮ್ ಇದು
ಸ್ಟಾರ್ಟಿಂಗ್ ಏನು ರೇಂಜ್ ಇಂದ ಸಿಗತ್ತೆ ಅದೆಲ್ಲ? ಹ್ಞೂ okay, four hundred per K G.
K G.
ಹಾಂ,
ಇದು ತ್ರೀ ಫಿಫ್ಟಿ ಕಿಲೋ.
ಓಕೆ,
ಇದು baby water proof water bedsheet bedsheet ಬೇಬಿಗೆ ಹಾಕ್ತಾರಲ್ಲ ಆ ಥರ
Bedsheet. Okay, ಹ್ಞೂ ಹ್ಞೂ ಸೊ ಇದೆಲ್ಲ ಕಿಲೋ ಲೆಕ್ಕ.
ಕಿಟ್ ಶೀಟಿಗೆ ಹಾಕ್ಬೋದು,
ಇದೇ ಸೇಮ್ ಥಿಂಗ್ ಆನ್ಲೈನಲ್ಲಿ ಲವ್ ಲ್ಯಾಬ್ ಬ್ರ್ಯಾಂಡಲ್ಲಿ ತೊಗೊಂಡಿದ್ದೆ. ಬಟ್ ಇದು ಮಾತ್ರ same to same Love Lab material.
ಚೆನ್ನಾಗಿದೆ. ಇವು ಕಿಲೋ ಲೆಕ್ಕ, kilo five hundred kilo,
ಇದು ಎಷ್ಟು ಸರ್ ಇದು? ಇದು ಅಂದರೆ ಡಬಲ್ ಬೆಡ್ ಇದಲ್ವ ಇದು?
double cot ಒಂದು ಕಿಲೋ ಒಳಗೆ, ಒಂದು ಕೆ ಜಿ ಒಳಗೆ ಬರುತ್ತೆ.
ಸೊ ಇದು ಎಷ್ಟು ಬರ್ಬೋದು ಇದು ಒಂದು ಕಿಲೋಗೆ?
ಇನ್ನು sofa pack, sofa cushion cover
ಎಷ್ಟು ಬರುತ್ತೆ sir?
One kilo one ten gram ಇದೆ.
one kilo ಅಂದರೆ ಎಷ್ಟಾಯಿತು ಸರ್ ಇದಕ್ಕೆ?
ಒಂದು ಕಿಲೋ ಅದು ಐನೂರು ರೂಪಾಯಿ ಆಯಿತು ಡಬಲ್ ಕಾಟ್ಗೆ
ನಾನು ಇದೇ ಸೇಮ್ ಎಕ್ಸೆಲ್ ಅಲ್ಲಿ I paid around thousand plus Love Lab ಅಲ್ಲಿ ಆನ್ಲೈನ್ ತಗೊಂಡಿರೋದು. It's really same quality ಚೆನ್ನಾಗಿದೆ.
ನೋಡಿ. ಇವೆಲ್ಲ
ಸೊ ಇದೆಲ್ಲ ಕೆ ಜಿ ಲೆಕ್ಕ ಸಿಗತ್ತೆ ನಿಮಗೆ.
ಕೆ ಜಿ ಲೆಕ್ಕ ನೋಡಿ. ಇದು plain flat sheet kilo ಲೆಕ್ಕ, cotton full plain cotton K G ಲೆಕ್ಕ
ಹ್ಞೂ ಹ್ಞೂ ಓಕೆ, ಎಷ್ಟಾಗುತ್ತೆ ಕೆ ಜಿ ಇದು?
ಫೈವ್ ಹಂಡ್ರೆಡು ಒಂದು ಕೆ ಜಿ ಒಳಗೆ ಬರುತ್ತೆ ಇದು.
ಹ್ಞೂ ಓಕೆ
ಮೂ ಆರುನೂರು ಗ್ರಾಮ್, ಏಳ್ನೂರು ಗ್ರಾಮ್ ಹೌದಾ.
Okay sir.
Pure cotton ಹ್ಯಾಂಡ್ಲೂಮ್ದು.
ಹ್ಞೂ ಹ್ಞೂ
ಇದು pillow cover five hundred,
okay, super.
ದಪ್ಪ ಬಟ್ಟೆ,
ತಿಕ್ಕಿದೆ ಅಲ್ವಾ?
ಡಬಲ್
ಹಾಂ, ಎಸ್, ತಿಕ್ಕಿದೆ with two pillow covers, handloom.
ಸಿಕ್ಕಿದೆ handloom.
ಇದು ಜಸ್ಟ್ ಫೈವ್ ಹಂಡ್ರೆಡ್ಗೆ ಸಿಗತ್ತಾ ನಿಮ್ಮ ಹತ್ರ?
ಹೌದು,
ಓಕೆ, ಸೂಪರ್. ಸೊ ಇದರಲ್ಲಿ ತುಂಬಾನೇ ಪ್ಯಾಟರ್ನ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ಗಳು.
ಹೋಲ್ಸೇಲು ಇಲ್ಲಿ ಮಾಡ್ತೀವಿ, ಇಲ್ಲಿ ರಿಟೇಲ್ ಮಾಡ್ತೀವಿ, ಹೋಲ್ಸೇಲ್ ಅವರಿಗೆ ಗೋಡನ್ ಕಳಿಸ್ತೀವಿ.
ಗೋಡೌನ್ ಕೂಡ ಇದೆ. ಸೊ ಅಲ್ಲಿ ಪ್ರೈಸಸ್ ಎಲ್ಲ ಸೇಮ್ ಇರುತ್ತಾ, ಚೇಂಜಸ್ ಇರುತ್ತಾ?
ಹೌದು, ಅದು ಬೇ ಚೇಂಜಸ್ ಇರುತ್ತೆ. ಕ್ವಾಂಟಿಟಿಗೆ ತೊಗೊಂಡಾಗ ಜಿ ಎಸ್ ಟಿ ಬಿಲ್ ಎಲ್ಲ ಹಾಕ್ಕೊಡ್ತೀವಿ.
ಹಾಂ, ಓಕೆ,
ಮತ್ತು ಆನ್ಲೈನಲ್ಲಿ ಕಳಿಸ್ಕೊಡ್ತೀವಿ ಅವ್ರು ಬರೋಕ್ಕಾಗಿಲ್ಲ ಅಂದರೆ.
ಶಿಪ್ಪಿಂಗ್ ಮಾಡ್ತೀರಾ?
ಹಾಂ, ಪೋಟ್ರು ಡೆನ್ಸೋ ಅವ್ರು ಯಾವ್ದಾದ್ರು ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಾವು ಅರೇಂಜ್ ಮಾಡಿ ಕಳಿಸ್ಕೊಡ್ತೀವಿ.
ಸೂಪರ್ ಸೂಪರ್. ಹ್ಞೂ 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 ಓಕೆ ಓಕೆ, ಆಯಿತು ಸರ್. ಓಕೆ, ನಿಮ್ಮ ಹತ್ರ ಎಲ್ಲನೂ ಕಿಲೋ ಲೆಕ್ಕನೇ.
ಕೆ ಜಿನೇ ಇದು ಫೈವ್ ಹಂಡ್ರೆಡ್.
ಓಕೆ, ಇದ್ರಲ್ಲಿ ಟರ್ಕಿ ಟವಲ್ಸ್ ಅಲ್ವಾ ಇದು?
ಹಾಂ, ಒನ್ ಟೂ ಫಿಫ್ಟಿ ಬೀಳುತ್ತೆ. Baby blanket
okay, ಓ ಒಂದು ಟವಲ್ ನಿಮಗೆ ಟೂ ಫಿಫ್ಟಿ ಬೀಳುತ್ತೆ ಇದು.
two fifty, two hundred, two hundred pure cotton,
cotton ವೆರೈಟಿನಾ ಇದು ಕೂಡ? okay, ಚೆನ್ನಾಗಿದೆ. ಪ್ರಿಂಟ್ಸು Colours ಎಲ್ಲ ತುಂಬಾ ಡಿಫ್ರೆಂಟ್ ಆಗಿದೆ.
pure baby print. ನೋಡಿ, ಈ ಥರ ಬೇಬಿ ಬ್ಲ್ಯಾಂಕೆಟ್ ನೂರು ರೂಪಾಯಿ.
ಓಕೆ,
ಕಲರ್ ಸಿಗುತ್ತೆ. ಬೇಬಿ ಬ್ಲ್ಯಾಂಕೆಟ್ ಇವು ಸಾಫ್ಟ್.
ವಾವ್, ಬ್ರೈಟ್, ತುಂಬಾ ಸಾಫ್ಟ್ ಇದೆ ಬೇಬಿ ಬ್ಲಾಂಕೆಟ್ಸ್ ಇದು.
ಸಾಫ್ಟು.
ಓಕೆ, ಸಖತ್ತಾಗಿದೆ.
ಹ್ಞೂ ಹ್ಞೂ ಪೀಸೇ ನೂರು ರೂಪಾಯಿ.
ಇದು ಕೂಡ ಕೆ ಜಿ ಲೆಕ್ಕನೇನಾ? ಪೀಸೇ ನೂರು ರೂಪಾಯಿ ಅಷ್ಟೇ.
ಹಾಂ ಹಾಂ ವಿತ್ ಪೈಪಿಂಗ್ ಹಾಕಿ ಸಾಫ್ಟ್ ಫಿನಿಶಿಂಗ್.
ಓಕೆ, ನೈಸ್. ಹೌದು, ಫುಲ್ ಫಿನಿಶಿಂಗ್ ನೀಟಾಗಿದೆ.
ಹಾಂ
ಫಿನಿಶಿಂಗು, ಕಲರ್ಸು ಚೆನ್ನಾಗಿದೆ and quality is also good.
ಹಾಂ
ತುಂಬ ಡಿಸೈನ್ ಸಿಗುತ್ತೆ ಇದರಲ್ಲೂ ಕೂಡ.
ಇನ್ನು ಪಿಲ್ಲೋಗಳು ಸಿಗುತ್ತೆ, ಮೆಮೊರಿ ಫಾರ್ಮ್ ಪಿಲ್ಲೋ ಸಿಗುತ್ತೆ, ಕುಷನ್ ಸಿಗುತ್ತೆ.
ಹ್ಞೂ ಓಕೆ, ಏನು ಸರ್ ಇದು?
ಮೆಮೊರಿ ಮೆಮೊರಿ ಫಾರ್ಮ್ ಪಿಲ್ಲೋ ಇದೆ.
ಇದು ಇವಾಗ ಲೇಟೆಸ್ಟ್ ಆಗಿ ಬಂದಿದೆ ಅಲ್ವಾ?
ಹಾಂ, ತೌಸಂಡ್ ರುಪೀಸ್ ಆಗುತ್ತೆ ಮ್ಯಾಮ್ ಇದು.
Okay, only for thousand. ಹೊರಗಡೆ ಜಾಸ್ತಿ ಇರುತ್ತೆ ಅಲ್ವಾ ಇದು?
ತೌಸಂಡ್ ಅದು thousand five hundred plus G S T ಅವೆಲ್ಲ ಇದೆ.
ಹೌದು. ಹ್ಞೂ ಹ್ಞೂ ಇದೆ.
ಇದು thousand with G S T ಕೊಡ್ತೀವಿ.
Okay, nice. Sizes ಸಿಗುತ್ತಾ ಇದರಲ್ಲಿ?
ಇದು standard eighteen by twenty seven big size.
Okay, big size one. Okay okay ಈ ಥರ ಕುಷನ್ಸ್ ಕೂಡ ಸಿಗತ್ತೆ.
ಇವೆಲ್ಲ ಕಿಲೋ ಲೆಕ್ಕ. ಹೌದು ಹೌದು, ಪರ್ ಹೌದು.
ಇದೆಲ್ಲ ಫ್ಯಾನ್ಸಿ ಅಲ್ವಾ, ಸೋಫಾ ಮೇಲೆ ಇಟ್ಕೊಳ್ಳೋಕ್ಕೆ? ಎಷ್ಟು ಇದೆಲ್ಲ?
ಇದೆಲ್ಲ hundred rupees.
Okay, just for hundred rupees. ಮತ್ತೆ ಅಲ್ಲಿದೆ ಅಲ್ವಾ, ಅದೆಲ್ಲ ಏನು ಕುಷನ್ಸು?
ಅದು ಕಾಟನ್ ಕುಷನ್ ಒನ್ ಫಿಫ್ಟಿ.
ಹಾಂ, ಓಕೆ, ಒನ್ ಫಿಫ್ಟೀನಲ್ಲಿ ಸಿಗತ್ತೆ.
ಇದು ಬಂದು ಟೂ ಹಂಡ್ರೆಡು ಬಿಗ್ ಸೈಜು. ಇನ್ನೂರು ರೂಪಾಯಿ. Eighteen by twenty seven size, big size.
ಹ್ಞೂ ಹ್ಞೂ Okay, ಇದು ದೊಡ್ಡ ಸೈಜು, ಫುಲ್ ಸ್ಟಫಿಂಗ್ ಇದೆ ಅಲ್ವಾ?
ಹಾಂ, ಇನ್ನು ಹೌದಾ,
ಆ್ಯಂಡ್ ಫಿನಿಶಿಂಗ್ ಚೆನ್ನಾಗಿದೆ, ಡಿಸೈನ್ ಕೂಡ ಇದೆ.
ಹೌದು.
ಹ್ಞೂ ಸೊ ಇದರಲ್ಲಿ ತುಂಬ ವೆರೈಟೀಸ್ ಇಟ್ಟಿದ್ದಾರೆ ಕುಷನ್ಸು.
ಹಾಂ, ಇದು ಕುಷನ್.
ನೈಸ್.